ಇಲ್ಲಪ್ಪ ನೀವು ವಕೀಲ್ರು ಬರ್ತೀರಾ ಇಲ್ವಾ ವಕೀಲ್ ಬರ್ತಾರಾ ವಕೀಲ್ ಆಹ್ಮೇಲೆ ಮಾರ್ನಿಂಗ್ ಐ ಕಾಳ್ ಕಾರ್ತಿಕ್ ಈ ದುಡ್ಡ ಎರಡು ಒನ್ ಎನ್ಒ ಸಿ ಅಲ್ಲಾ ಬಿಟ್ಟು ಮೈಕ್ ಹತ್ರ ಬನ್ನಿ ಅಲ್ಲಿ ಏನ್ ಹೇಳ್ತೀರಾ ಹೇಳಿ ಆಯಾರು ಮಧ್ಯಾಹ್ನ ಮೇಲೆ ಬರ್ಬೋದ ಮಧ್ಯಾಹ್ನ ಮೇಲೆ ನನ್ಗೆ ಮಾತಾಡಿದೀನಿ ಅವ್ರತ್ರ ಎಲ್ಲಾ ಇದು ಮಾಡಿ ಮಾಡಿದೀನಿ ಹಾ ಏನ ಮಾಡಿ ಒಂದ್ ಡೇಟ್ ಕೊಡಾಕ್ ಹೇಳ್ತಾ ಇದ್ದೀನಿ ಒಂದ್ ಡೇಟ್ ಕೊಟ್ಬಿಟ್ಟು ನಾನ್ ಒಂದೇ ಒಂದ್ ಹೆಲ್ಪ್ ಆಗ್ಬೇಕು ಕಸ್ಟಮರ್ ಪಾರ್ಟಿಗೆ ಒಂದ್ ಸರಿ ಖರ್ಚು ಫೇಸ್ ಟು ಫೇಸ್ ನಾನು ಮಾತಾಡ್ಬಿಟ್ಟು ನನ್ನ ಕೈಯಲ್ಲಿ ಇಷ್ಟೆಲ್ಲ ಇಷ್ಟು ಕೊಡ್ತೀನಿ ಅಂತ ಕಾಂಪ್ರಮೈಸ್ ಮಾಡ್ಕೊಳ್ಳೋದಕ್ಕೂ ನಾನು ರೆಡಿ ಇದ್ದೀನಿ ನಂದು ಹೆಲ್ತ್ ತುಂಬಾ ಪ್ರಾಬ್ಲಮ್ ಜಾಸ್ತಿ ಕೇಳಿದ್ರೆ ಇಲ್ಲ ನಮ್ಗೆ ಅಷ್ಟೇ ಕೊಡಿ ನನ್ನ ಹತ್ರ ಪಾರ್ಟಿ ನಂಬರ್ ಇಲ್ಲ ಅಂತ ನನಗೆ ಇಲ್ಲ ಪಾರ್ಟಿ ಹುಡ್ಕೊಂಡು ಹೋದ್ರು ಸಿಗಲ್ಲ ನಾನು ಅವ್ನ ಫೇಸು ಇವತ್ತವರೆಗೂ ನೋಡಿಲ್ಲ ಅಟ್ಲೀಸ್ಟ್ ಲೀಸ್ಟ್ ಒಲ್ ತರ್ಟೀನ್ ಇಯರ್ಸ್ ಇಂತ ಕೇಸ್ ನಡ್ಸ್ಕೊಂಡ್ ಬಂದೆ ಇವಾಗ ಹೆಲ್ತ್ ಪ್ರಾಬ್ಲಮ್ ಆಗಿ ನನ್ನ ಕೈಯಲ್ಲಿ ಆಗಲಿಲ್ಲ ತುಂಬಾ ಇದಾಗುತ್ತೆ ಒನ್ ಟೂ ಮಂತ್ಸ್ ಟೈಮ್ ಕೊಡಿ ಪಾರ್ಟಿ ಕರ್ಸ್ ನಾನು ಬೇಕಾದ್ರೆ ಅವ್ರ ಕೈ ಮುಗಿದ್ಬಿಟ್ಟು ಇಷ್ಟಲ್ಲ ಇಷ್ಟು ಅಂತ ಕೊಟ್ಟು ಪ್ರಾಬ್ಲಮ್ಸ್ ಇಲ್ಲಿ ಡ್ರಾಮಾ ಎಲ್ಲ ಆಗೋದಿಲ್ಲ ದುಡ್ಡು ಕೊಡೋದಿದ್ರೆ ಕೊಡಿ ಇಲ್ಲ ಅಂದ್ರೆ ಕಳಿಸ್ತೀನಿ ಪೊಲೀಸರ ಜೊತೆ ಜೈಲಲ್ಲಿ ಕೂತ್ಕೊಳ್ಳಿ ಇದು ನಾನು ವ್ಯವಸ್ಥೆ ಏನೂ ಹಾಕಿಲ್ಲ ನೀವು ಸ್ಟೇ ಗ್ರಾಂಟ್ ಆಗಿಲ್ಲ ಸಸ್ಪೆನ್ಶನ್ ಆಗಿಲ್ಲ ನೀವು ವಕೀಲರು ಇಲ್ಲ ನೀವು ಬರ್ತಾ ಇಲ್ಲ ಪ್ರಾಬ್ಲಮ್ ಆಗಿದ್ರೆ ನೀವು ಇಲ್ಲ ಸ್ಟೇಟ್ ಲೀಗಲ್ ಹಾಕಬೇಕು ರೆಡಿ ಮಾಡಿ ಪೊಲೀಸ್ ನಿಮಿಂದ ಓಡಾಡಾಕಿದ್ಯಾ ಚೆಕ್ ಬೌನ್ಸ್ ಕೇಸ್ಗೆ ಬೇರೆ ಕೆಲಸ ಇಲ್ಲ ಅವರಿಗೆ ನಿಮ್ಗೆ <sectors of the country> <laughs> <that's not laughs> <sharp> ಎರಡು ಕೋರ್ಟಲ್ ನೀವು ಸೋತಿದ್ದೀರಾ ನೀವು ಕೊಟ್ಟಿದ್ರ ಇಲ್ಲ ಅದು ಗೊತ್ತಿಲ್ಲ ರೆಕಾರ್ಡ್ ನೋಡ್ರಿ ನಾವು ಹೇಳೋದು ಅವರ ಅಡ್ವೊಕೇಟ್ ಮತ್ತೆ ವಕೀಲ ಪಾರ್ಟಿ ಬಂದು ಮಾತಾಡಿ ಅವ್ರು ಒಪ್ಕೊಂಡ್ರೆ ನಮ್ಗೆ ತೊಂದ್ರೆ ಇಲ್ಲ ನಾವು ರಿಲೀಸ್ ಮಾಡ್ತೀವಿ ಇಲ್ಲ ಅಂದ್ರೆ ಪೊಲೀಸ್ ಜೊತೆ ನಿಮ್ಗೆ ಕಳಿಸ್ತೀವಿ ಟೋಟಲ್ ಬರಕ್ ಏನ್ ನಿಮ್ಗೆ ಕಷ್ಟ

ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕಾಗ್ದಿರೋ ಆಭರಣನ ಎಸ್ ಟಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗುತ್ತಿದ್ದಾರೆ ಅಷ್ಟೇ ಅಲ್ಲ ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದಾರೆ